ನಮಸ್ಕಾರ ವೀಕ್ಷಕರೇ, welcome to my YouTube channel Crochet Anything. ನಾವಿವತ್ತು ನೋಡಿ ಈ ಥರ ರೋಸ್ ಹೇಗೆ ಮಾಡೋದು ಅಂತ ನೋಡೋಣ. ರೋಸ್ದು ಲೀಫ್ ಹೇಗೆ ಮಾಡೋದು ಅಂತ ನೋಡೋಣ. ನಾನು ವೀಡಿಯೋಸ್ನ ಪಾರ್ಟ್ ಬೈ ಪಾರ್ಟ್ ಶೇರ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ರೋಸ್ ಹೇಗೆ ಮಾಡೋದು ಮತ್ತು ಲೀಫು ಮತ್ತು ರೋಸನ್ನು ಹೇಗೆ ಅಸೆಂಬಲ್ ಮಾಡೋದು ಅಂತ ಕೂಡ ನೋಡೋಣ. ಈ ವಿಡಿಯೋನಲ್ಲಿ ನಾವು ಲೀಫ್ ಹೇಗೆ ಮಾಡೋದು ಅಂತ ನೋಡೋಣ. ನಮಗೆ 3 ಲೀಫ್ ಬೇಕಾಗತ್ತೆ. ನಾನು ಆಲ್ರೆಡಿ 2 ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇನ್ನೊಂದು ಲೀಫ್ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಅದಕ್ಕೆ ಯೂಸ್ ಮಾಡಿರೋ ಅಂಥ ಮೆಟೀರಿಯಲ್ಸು ಆ್ಯಂಕರ್ ಬ್ರ್ಯಾಂಡ್ದು mercerised knitting cotton thread use ಮಾಡಿದ್ದೀನಿ. Crochet hook size 1.6 mm use ಮಾಡಿದ್ದೀನಿ. ಇದು 0.6 mm stainless steel wire ಬೇಕಾಗತ್ತೆ. ಮತ್ತು ಪೇರ್ ಆಫ್ ಸಿಸರ್ಸು ಮತ್ತು ವಯರ್ ಕಟ್ಟರು. ನಾವು ಲೀಫ್ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಈ ಲೀಫ್ ಮಾಡೋಕ್ಕೆ ಯೂಸ್ ಮಾಡಿರೋ ಅಂಥ ಸ್ಟಿಚಸ್ ಹೇಳ್ತೀನಿ. Slip knot stitch, chain stitch, single crochet, half double crochet, double crochet, treble crochet ಮತ್ತು two treble crochet increase stitch, slip stitch ಮತ್ತು ಪೈಕಾಟ್ ಸ್ಟಿಚ್ಚು. ಇದಿಷ್ಟು ಸ್ಟಿಚಸ್ಸು ನಾವು ಲೀಫ್ ಮಾಡೋಕ್ಕೆ ಯೂಸ್ ಮಾಡಿರೋದು. ನಾ ಈ ಎಲ್ಲ ಸ್ಟಿಚಸ್ದು ಡೀಟೇಲ್ ವೀಡಿಯೋ ಮತ್ತು ಶಾರ್ಟ್ ವೀಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಶೇರ್ ಮಾಡಿರ್ತೀನಿ. ನೀವು ನನ್ನ ಯೂಟ್ಯೂಬ್ ಚಾನಲ್ಲು ಕ್ರೋಶೆಟ್ ಎನಿಥಿಂಗ್ ಹೋದ್ರೂ ಕೂಡ ಅಲ್ಲೂ ನಿಮಗೆ ಎಲ್ಲ ಬೇಸಿಕ್ ಸ್ಟಿಚ್ದು ವೀಡಿಯೋಸು ಸಿಗುತ್ತೆ. ಸೊ ನಾವಿವಾಗ ಲೀಫ್ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ಸ್ಲಿಪ್ not ಹಾಕ್ಕೊಂಡು ಸ್ಟಾರ್ಟ್ ಮಾಡಿ. ಸ್ಲಿಪ್ not ಹಾಕ್ಕೊಂಡ್ಮೇಲೆ ಸ್ಲಿಪ್ not ಹಾಕ್ಕೊಂಡ್ಮೇಲೆ 11 ಚೈನ್ ಸ್ಟಿಚ್ ಹಾಕಬೇಕು. 1 2 3 4 5 6 7 8 9 10 11 ಈ ರೀತಿ 11 ಸ್ಟಿಚಸ್ ಹಾಕ್ಕೋಬೇಕು, ಚೈನ್ ಸ್ಟಿಚಸ್ಸು. ಅದಾದಮೇಲೆ ಫಸ್ಟ್ ಸ್ಟಿಚ್ಚನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಸ್ಟಿಚ್ಚಲ್ಲಿ 1 single crochet hockey, next 1 half double crochet, next 1 double crochet, Next 2 treble crochet increase stitch, 2 treble crochet increase stitch, 1 treble crochet, 2 treble crochet increase stitch. Next 1 treble crochet next stitch 1 treble crochet. Next again 2 treble crochet increase stitch, 1 treble crochet, 2 treble crochet increase stitch ಆಯಿತು. Next 1 treble crochet, next 1 double crochet, 1 half double crochet. Last ಸ್ಟಿಚ್ಚಲ್ಲಿ 1 single crochet, 1 chain, again ಅದೇ ಸ್ಟಿಚ್ಚಲ್ಲೇ 1 single crochet last ಸ್ಟಿಚ್ಚಲ್ಲಿ. ಅದಾದಮೇಲೆ ನೋಡಿ ಒಂದು ಸೈಡು ವರ್ಕ್ ಮಾಡಿದ್ರಿ, ಸೊ ನೆಕ್ಸ್ಟು ಈ ಸೈಡು ವರ್ಕ್ ಮಾಡಬೇಕು. ಸೊ ಫಸ್ಟ್ ಲಾಸ್ಟ್ ಟಿಪ್ ಸ್ಟಿಚ್ಚನ್ನು ಬಿಟ್ಬಿಟ್ಟು ಅದ್ರ ನೆಕ್ಸ್ಟ್ ಸ್ಟಿಚ್ಚಿಂದ 1 half double crochet, 1 double crochet, next 1 treble crochet, next 2 treble crochet increase stitch, 1 treble crochet, 2 treble crochet increase stitch, again 1 treble crochet, Next 2 treble crochet, increase stitch, 1 treble crochet, 2 treble crochet, increase stitch. Next ಸ್ಟಿಚ್ಚಲ್ಲಿ 1 double crochet, ಅದರ next 1 half double crochet, next 1 single crochet. ಈ ಕಡೆ ಲಾಸ್ಟ್ ಸ್ಟಿಚ್ಚಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ. ಓಕೆ, ಎರಡು ಕಡೆನೂ ಕಂಪ್ಲೀಟ್ ಆಯಿತು. ಸೊ ಸ್ಲಿಪ್ ಸ್ಟಿಚ್ ಆದಮೇಲೆ ಒಂದು ರೌಂಡು ಲೀಫ್ದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ರೌಂಡು ನಾವು ವಯರ್ ಇನ್ಸರ್ಟ್ ಮಾಡಿಬಿಟ್ಟು ವರ್ಕ್ ಮಾಡಬೇಕು. ಸೊ ನೋಡಿ, ಇದು 0.6 mm wire. First ಒಂದು ಚೈನ್ ಹಾಕ್ಕೊಳ್ಳಿ. ಚೈನ್ ಹಾಕ್ಕೊಂಡು ನೆಕ್ಸ್ಟು ಹೀಗೆ 0.6 mm ವಯರು ಅದರೊಳಗಡೆ ಹಾಕಿ ಒಂದು 15 ಸೆಂಟಿಮೀಟರಷ್ಟು ಉದ್ದ ಬಿಟ್ಬಿಡಿ. ನೆಕ್ಸ್ಟ್ ಅಲ್ಲಿಂದ ಮುಂದಕ್ಕೆ ವರ್ಕ್ ಮಾಡ್ತಾ ಹೋಗಿ, ಯಾಕಂದರೆ ಇದು ಸ್ಟೆಮ್ಮಿಗೆ ಫ್ಲವರ್ ಜೊತೆಗೆ ಅಟ್ಯಾಚ್ ಮಾಡೋಕ್ಕೆ ಬೇಕು. ಸೊ ಇಷ್ಟುದ್ದ ಬಿಟ್ಬಿಡಿ ಇದನ್ನು ಈ ರೀತಿ ನೋಡಿ, ಒಂದಿಷ್ಟುದ್ದ. ನೆಕ್ಸ್ಟು ಫಸ್ಟ್ ಇದ್ರ ಸುತ್ತನೂ ಒಂದು ಒಂದು ಸಿಂಗಲ್ ಕ್ರೋಶೆಟ್ ಹಾಕಬೇಕು. ಸೊ ಫಸ್ಟ್ ಚೈನಿಂದನೇ, ಫಸ್ಟ್ ಸ್ಟಿಚ್ಚಿಂದನೇ 1 single crochet, 2 single crochet, 3 single crochet, 4 single crochet, 5 single crochet, 6 single crochet, 7 single crochet, 8 single crochet, 9 single crochet, 10 single crochet, 11 single crochet, 12 single crochet. So ಇಲ್ಲಿಂದ ಇಲ್ಲಿಗೆ 12 ಸಿಂಗಲ್ ಕ್ರೋಶೆಸ್ ಆಯಿತು. ಸೊ ಇವಾಗ ಲಾಸ್ಟ್ ಟಿಪ್ಪಲ್ಲಿ ತುದಿದು ಲಾಸ್ಟ್ ಸ್ಟಿಚ್ ಏನಿದೆಯೋ ಟಿಪ್ ಸ್ಟಿಚ್ಚು, ಅಲ್ಲೇನು ಮಾಡಿ 1 single crochet, Next 1 chain, ಮತ್ತು ಎಗೈನ್ ಅದೇ ಸ್ಟಿಚ್ಚಲ್ಲೇ ಇನ್ನೊಂದು single crochet. Next ಒಂದು ಸೈಡ್ ವಯರ್ ಜೊತೆಗೆ ವರ್ಕ್ ಮಾಡಿದ್ರಿ, ಹೀಗೆ ಟರ್ನ್ ಮಾಡಿ ಮತ್ತೆನೂ ಕೂಡ ವಯರ್ ಜೊತೆಗೇ ವರ್ಕ್ ಮಾಡಬೇಕು. ಮತ್ತು ಎಲ್ಲದರಲ್ಲೂ ಒಂದೊಂದು single crochet ಹಾಕ್ತಾ ಹೋಗಿ. 1 single crochet, 2 single crochet, 3 single crochet, 4 single crochet, 5 single crochet, 6 single crochet, 7 single crochet, 8 single crochet, 9 single crochet, 10 single crochet, 11 single crochet, 12 single crochet, 12 single crochet ಆದಮೇಲೆ ಈ ಕಡೆ ಸ್ಟಿಚ್ಚಿಗೆ ಒಂದು ಸ್ಲಿಪ್ ಸ್ಟಿಚ್ ಹಾಕಿ. ಸೊ ಇನ್ನು ಒಂದು ರೌಂಡು ಫುಲ್ಲು ವಯರ್ ಜೊತೆಗೆ ವರ್ಕ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಹೀಗೆ ಇರಲಿ ಇದು ಕ್ರೋಶ ಹುಕ್ಕು. ವಯರು ಎರಡು ಕಡೆನೂ ಈಕ್ವಲ್ ಮಾಡಿಕೊಂಡು ವಯರ್ ಕಟರು ಯೂಸ್ ಮಾಡಿಕೊಂಡು ನೀವು ವಯರ್ನ ಕಟ್ ಮಾಡಿಬಿಡಿ. ನೆಕ್ಸ್ಟ್ ವರ್ಕ್ ಕಂಟಿನ್ಯೂ ಮಾಡಬೇಕು. ಇಲ್ಲಿ ಏನು ಮಾಡಬೇಕು, ಒಂದು ಚೈನ್ ಹಾಕ್ಕೊಂಡು ಸ್ಲಿಪ್ ಸ್ಟಿಚ್ ಹಾಕಿ ಫಸ್ಟ್ ಸ್ಟಿಚ್, ಹಾಗೆಯೇ ಎಲ್ಲ ಸ್ಟಿಚ್ಚಲ್ಲೂ ಕೂಡ ಟಿಲ್ ಒನ್ಸ್ ಇಲ್ಲಿ ತನಕನೂ ಹಾಗೆ ಮಾಡಬೇಕು. 1 chain, 1 single crochet, 2, 1 chain, sorry not single crochet ಅಲ್ಲ, 1 ಚೈನ್ ಆದಮೇಲೆ ಒಂದು slip stitch, 1 chain, slip stitch, 1 chain, slip stitch, 1 chain, slip stitch.
One chain, slip stitch, one chain, slip stitch. Next one chain, slip stitch, one chain, slip stitch, one chain, slip stitch, one chain, slip stitch, one chain, slip stitch. So almost 1 2 12 times ಹಾಗೆ ಮಾಡಬೇಕು. ಒನ್ ಚೈನು ಸ್ಲಿಪ್ ಸ್ಟಿಚ್ ಮಾಡಬೇಕು. ನೆಕ್ಸ್ಟ್ ಈ ಟಿಪ್ಪದ ಸ್ಟಿಚ್ ಏನಿರುತ್ತೋ ಅಲ್ಲಿ ಒಂದು half double crochet. ನೆಕ್ಸ್ಟ್ ಅದೇ ಸೇಮ್ ಸ್ಟಿಚ್ಚಲ್ಲಿ one double crochet, next 3 chain, 1 2 3 chain. First chain skip ಮಾಡಿ ನೆಕ್ಸ್ಟ್ ಚೈನಲ್ಲಿ ಒಂದು ಸ್ಲಿಪ್ ಸ್ಟಿಚ್ ಹಾಕಿ 1 2 3 chain. First chain skip ಮಾಡಿ, ಫಸ್ಟ್ ಚೈನು ಸ್ಕಿಪ್ ಮಾಡಿ ನೆಕ್ಸ್ಟ್ ಸ್ಟಿಚ್ಚಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ, ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲೂ ಕೂಡ ಸ್ಲಿಪ್ ಸ್ಟಿಚ್ ಮಾಡಿ. ನೆಕ್ಸ್ಟ್ ಹಾಫ್ ಡಬಲ್ ಕ್ರೋಶೆಟ್ಟು ಮತ್ತು ಡಬಲ್ ಕ್ರೋಶೆಟ್ ಸ್ಟಿಚ್ ಇರುತ್ತಲ್ಲ ಅಲ್ಲಿ ಪೈಕಾಟ್ ಸ್ಟಿಚ್ ಮಾಡಬೇಕು. ನೆಕ್ಸ್ಟ್ ಅದೇ ಸ್ಟಿಚ್ಚಲ್ಲೇ ಒಂದು half double crochet ಹಾಕಿ. ಸೊ ಈ ರೀತಿ ತುದಿ ಫಾರಮ್ ಆಗುತ್ತೆ ನೋಡಿ, ಇಲ್ಲಿ ಟಿಪ್ ಹೇಗೆ ಬಂದಿದೆಯೋ ಹೀಗೆ. ಇದೆಲ್ಲನೂ ಒಂದೇ ಸ್ಟಿಚ್ಚಲ್ಲೇ ಲಾಸ್ಟ್ ತುದಿನಲ್ಲೇ ಮಾಡಬೇಕು. ನೆಕ್ಸ್ಟು ಈ ಸೈಡು ಕಂಟಿನ್ಯೂ ಮಾಡಿ ವರ್ಕು, ಅದು same one chain slip stitch, one chain slip stitch, ಎಲ್ಲ ಸ್ಟಿಚ್ಚಲ್ಲೂ ಕೂಡ ಅದೇ ರೀತಿ ಮಾಡಬೇಕು till the end. One chain One slip stitch, chain, slip stitch, chain, slip stitch, chain, slip stitch, chain, slip stitch. Almost 13 stitches ಬರುತ್ತೆ. ಅದೇ ರೀತಿ 1 chain, slip stitch, 1 chain, slip stitch, 1 chain, slip stitch, 1 chain, slip stitch, 1 chain, last stitch slip stitch. Next ಈ ಕಡೆ ಸ್ಟಿಚ್ಚಲ್ಲಿ ಒಂದು ಸ್ಲಿಪ್ ಸ್ಟಿಚ್ ಮಾಡಿಬಿಡಿ. ಹೀಗೆ ಹಿಂದೆಯಿಂದನೂ ಒಂದು ಸ್ಲಿಪ್ ಸ್ಟಿಚ್ ಮಾಡಿ ಹೀಗೆ ನಾಟ್ ಹಾಕ್ಬಿಡಿ. ಒಂದು ಗಂಟು ಹಾಕಿ ಟೈಟಾಗಿ ಸೆಕ್ಯೂರ್ ಮಾಡಿ ನೋಡಿ. ಈ ರೀತಿ ಲೀಫ್ ರೆಡಿ ಆಯಿತು. ನಂತರ ಹೀಗೆ ಎರಡು ವಯರನ್ನು ಟ್ವಿಸ್ಟ್ ಮಾಡಿಬಿಟ್ಟು ಹೀಗೆ ಪೂರ ಸುತ್ತ ಬಿಡಬೇಕಿದ್ರ ಸುತ್ತ. ಹೀಗೆ ಮಧ್ಯ ಮಧ್ಯ ಒಂದೊಂದು ಗಂಟು ಕೂಡ ಹಾಕಿದ್ರೆ ಟೈಟಾಗಿ ನಾಟು ಮಾಡಿದ್ರೆ ಸೆಕ್ಯೂರ್ ಆಗುತ್ತೆ. ನೀವು ಬೇಕಂದರೆ ಗ್ಲೂಗನ್ನು ಕೂಡ ಅಲ್ಲಲ್ಲೇ ಹಾಕ್ಬೋದು. ನೋಡಿ ಈ ರೀತಿ ಈ ರೀತಿ ಕೊನೆ ತನಕ ಸುತ್ತಬಿಟ್ಟು ಟೈಟಾಗಿ ಒಂದು ನಾಟ್ ಹಾಕಿ ಹೀಗೆ ಮಧ್ಯ ಹಾಕ್ಬಿಟ್ಟು ಎರಡು ತಂತಿಗಳ ಮಧ್ಯ ಒಂದೆರಡು ಸುತ್ತು ಹಾಕಿ extra wire
Chirag, just sorry, Chirag.
Cut ಮಾಡಿಬಿಡಿ.
I just checked the one of the part number.
ನೋಡಿ, leaf ready ಆಯಿತು.
There is already a spec sheet attached to it, so I don't think they need anything extra.
ಈ ರೀತಿ ಆದಮೇಲೆ ನಾವು ಮೂರು ಲೀಫು ಸೆಪ್ರೇಟ್ ಸೆಪ್ರೇಟಾಗಿ ಮಾಡ್ಕೊಂಡಾದಮೇಲೆ ಹೀಗೆ ಮೂರು
I'll just share my reference. I think
attach ಮಾಡಬೇಕು. ಮೂರು ಲೀಫನ್ನು ಒಂದಕ್ಕೊಂದು ಅಟ್ಯಾಚ್ ಮಾಡಬೇಕು. ಆಮೇಲೆ ನಂತರ ಫ್ಲವರ್ ಸ್ಟೆಮ್ಮಿಗೆ attach ಮಾಡೋದು ಹೇಗೆ ಅಂತ ನೋಡೋಣ.
spot is already attached,
ನಾವಿವಾಗ ಇದನ್ನು ಮೂರನ್ನು ಹೇಗೆ ಸೇರಿಸೋದು ಅಂತ ನೋಡೋಣ.
and I think
ಇದು ನೋಡಿ ಹಿಂಭಾಗ, ಇದು ಮುಂದೆಗಡೆ ಪಾರ್ಟು, ಮುಂದೆ ಭಾಗ.
the part number of TV is already there.
ಸೊ ಮೂರದ್ರದ್ದು ಮುಂದೆ ಮುಂದೆ ಅಂದರೆ ಒಂದ್ರ ಮೇಲೆ ಎಲ್ಲ ಫ್ರಂಟ್ ಫೇಸಿಂಗು ನಿಮ್ಮ ಕಡೆಗೆ ಇರಬೇಕು.
This cannot share anything.
ಹೀಗೆ ಮೂರನ್ನು ಒಂದ್ರ ಮೇಲೆ ಒಂದು ಇಟ್ಕೊಂಡು ಹೆಚ್ಚು ಕಡಿಮೆ ಒಂದು 2 ಇಂಚಸ್ ಅಷ್ಟು ಬಿಟ್ಬಿಡಿ.
So I think it is similar for the other ones also. Like I think I saw 3 or 4 like this one should be together.
ಒಂದಿಷ್ಟುದ್ದ ಬಿಟ್ಬಿಟ್ಟು ನಂತರ ಇಲ್ಲಿಂದ ನಾವು ಈ ಗ್ರೀನ್ ಥ್ರೆಡ್ ಯೂಸ್ ಮಾಡಿಕೊಂಡು ಗಟ್ಟಿಗೆ ನೋಡಿ ಹೀಗೆ ಫಸ್ಟು ಒಂದು ಗಂಟು ಹಾಕ್ಕೊಂಬಿಡಿ. ನಂತರ ಹೀಗೆ ಒಂದ್ರ ಪಕ್ಕ ಒಂದು ದಾರ ಸುತ್ತೋಕ್ಕೆ ಶುರು ಮಾಡಿ ಗಟ್ಟಿಗೆ. ನೀವು ಬೇಕಂದರೆ ಗ್ಲೂಗನ್ ಯೂಸ್ ಮಾಡಿಕೊಂಡು ಗ್ಲೂ ಹಾಕ್ಕೊಂಡು ಮಾಡ್ಬೋದು. ಬಟ್ ಕೆಳಗಡೆನೂ ದಾರ ಸುತ್ತಿರೋದ್ರಿಂದ ಜಾರೋ ಅಂಥದ್ದಿರಲ್ಲ, ಗಟ್ಟಿಗೆ ಕೂತ್ಕೊಳ್ಳುತ್ತೆ. ಸೊ ಅದ್ರ ಮೇಲೆ ಮತ್ತೆ ನಾವು ಕಾಟನ್ ಥ್ರೆಡ್ಡೇ ಯೂಸ್ ಮಾಡ್ತಿರೋದ್ರಿಂದ ಈ ರೀತಿ ಪಕ್ಕ ಪಕ್ಕ ಪಕ್ಕನೇ ಮಧ್ಯ ಮಧ್ಯೆ ಹಾಗೆ ಒಂದೊಂದು ಗಟ್ಟಿಗೆ ಸುತ್ಕೊಂಡು ಬನ್ನಿ. ಮಧ್ಯ ಮಧ್ಯೆ ಹಾಗೆ ಒಂದೊಂದು ಹೀಗೆ
Yeah, actually it is an assembly with one single part and the weld studs to it. So that is why I think there is issue. Yeah, I'll share my screen. I think it is not released. Looks like for some reason. This is released.
ಹೀಗೆ ಗಂಟು ಹಾಕ್ಕೊಂಡ್ರೆ ಆಯಿತು.
The single part is also released.
There are some weld studs to it, but this back itself is not released.
ಯಾಕಂದರೆ ಈ part next Flower assemble ಮಾಡ್ತೀವಲ್ಲ, ಮತ್ತೆ ಅದ್ರ ಮೇಲೆ ದಾರ ಸುತ್ತೀವಿ.
I don't see
ಸೊ ನಾನಲ್ಲಿ ಇಲ್ಲಿ ಪಕ್ಕ ಪಕ್ಕನೇ ಸುತ್ತಿದ್ದೀನಿ. ಹೀಗೆ ಒಂಚೂರು ಟೈಟ್ ಮಾಡಿಕೊಂಡು ಹೀಗೆ
I'm not sure something is wrong, but in achieved condition, but this is not released.
secure ಮಾಡಿದ್ರೆ ಆಯಿತು ನೋಡಿ. Next ಈ ಕಡೆ ಒಂದು ಬೆಂಡ್ ಮಾಡಿ, ಹೀಗೆ ಈ ಕಡೆ ಒಂದು ಬೆಂಡ್ ಮಾಡಿ.
It's happened.
So rose leaf ready ಆಯಿತು ನೋಡಿ ಈ ರೀತಿ. ನೆಕ್ಸ್ಟು ನಾವು ಇದನ್ನು ಈ ರೀತಿ ಫ್ಲವರ್ ಮಾಡಿಕೊಂಡು ಫ್ಲವರ್ ಸ್ಟೆಮ್ಮಿಗೆ ಹೇಗೆ ರೋಸ್ ಲೀಫ್ನ ಅಟ್ಯಾಚ್ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ನಾನು ಮಾಡಿರೋ ವಿಡಿಯೋ ಕಂಟೆಂಟು ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.